ತಗೋತೀನಿ ಸರ್, ಹೊಸದೇ ತಗೋತೀನಿ ಅಂತ ಹೇಳಿ. ಗೊತ್ತಿಲ್ಲ, ಆಕಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಒಮ್ಮೆ ತಗೊಂಬಂದ ನನ್ನ ಅಣ್ಣ. ಈ ಸಲ ನಾ ತಗೊಳಲ್ರ ಆಂಟಿ.
ಏ ಸಿರಿ, ಅವ್ ಕೊಡ್ರಿ ತಿನ್ನ.
ಗೊತ್ತಿಲ್ಲ ಸಕ್ರೆ.
ಬಂತಾ? ಈ ಆಟ್ಯಾಗ ಇಬ್ರು ಪಾರ್ಟ್ನರ್ ಅದೀರಿ. ರೊಕ್ಕ ಕೊಡಲ್ಲ.
ಟೀಚರ್.
ಫೋಟೋ ತಡಿ, ಒಮ್ಮೆ ಕುಂದ್ರ, ನೀವು ಒಮ್ಮೆ ಕುಂದ್ರ. ಬೇಟೋ ಬಾಬು. ತೆಗಿ ಮೂರು ಪಾರ್ಸಲ್. ಸ್ಟಾರ್ಟ್ ಬಿಡ, ಸ್ಟಾರ್ಟ್. ಹಾಯ್ ಫ್ರೆಂಡ್ಸ್, ಎಲ್ಲೋ ಎಲ್ಲರೂ ಹೆಂಗದ್ರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡೀನಿ. ಫುಲ್ ಖುಷಿ ಆದ್ರೆ ಖುಷಿಲಿಂತ ಲಾಗ ಸ್ಟಾರ್ಟ್ ಮಾಡೀನಿ. ನಮ್ಮ ಮನೆಗೆ ಮೂರು ಪಾರ್ಸಲ್ ಬಂದವು, ಒಂದೇ ದಿನನೇ ಮೂರು ಪಾರ್ಸಲ್ ಬಂದವು. ಏನಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಲೋ ಫ್ರೆಂಡ್ಸ್, ನೋಡ್ರಿ, ಒಂದೇ ದಿನದಾಗೆ ನಮ್ಮ ಮನೆಗೆ ಮೂರು ಪಾರ್ಸಲ್ ಬಂದು ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಯೂಟ್ಯೂಬ್ ಜರ್ನಿ ಒಳಗೆ ಫಸ್ಟ್ ಟೈಮ್ ನನಗೆ ಯಾರೋ ಒಬ್ರು GIFT ಕೊಟ್ಟಾರಂದ್ರೆ ಫಸ್ಟ್ ಟೈಮ್ ನೋಡ್ರಿ. ಹುಡುಗರು ಅದಾವ, ಮತ್ತು ಈ ಥರ GIFT ಕಳ್ಸ್ಯಾರ ಅಂದ್ರೆ ಭಾಳ ಖುಷಿ ಆಯಿತು. ಏನಂತೇಳಿ ಸದ್ ಇದನ್ನ ಓಪನ್ ಮಾಡಿ ನೋಡ್ತೀನಿ ರೀ. ಇದು ಅಂತೂ ಭಾಳ ದೊಡ್ಡದೈತಿ, ಇವೆರಡು ಸಣ್ಣ ಸಣ್ಣ ಅದಾವು. ಏನೇನು ಅದಾವ ಅಂತೇಳಿ ಇದನ್ನ ಮಾಡಿ ನೋಡೋಣಂತ್ರಿ. ಸರಿ ಅಪ್ಪಾಜಿ, ಫಸ್ಟ್ ಇದನ್ನ ರೀನಾ ಯಾರು ಕಳ್ಸ್ಯಾರ ಅಂತೇಳಿ ಅವ್ರ ಹೆಸರು ಕೂಡ ಹೇಳ್ಬಾರ್ದು ಅಂತೇಳಿ ಹೇಳ್ಯಾರ್ರಿ ಅವ್ರು. ಯಾರ ಕಳ್ಸಿರ್ಲಿ, ಕಳಿಸಿದವರಿಗೆ thank you. ಬಂದಿ
ಏಯ್ ಟೆಂಡಿ.
ವಾರೇ ವಾ.
ಬೇಸ್.
I O ding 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 ding. Guarantee 100ಕ್ಕೆ 100 guess ಮಾಡಿದ್ದೆ ರೀ. ನಾವು ಹುಡುಗರು ಅದಾವು ಆಡಕಂತೇಳಿ ಗೊಂಬಿನೇ ಇರುತ್ತಂತೇಳಿ ಕನ್ಫರ್ಮ್ ಆಗಿ ಶ್ರೀಗೆ ಗೊಂಬೆ ಇಡಿ ಗೊಂಬೆ ಇಡಿ ಅಂತೇಳಿ ಅದಕ್ಕೆ ಇಷ್ಟೊತ್ತಿನ ತನಕ ಕೊಟ್ಟಿದ್ದೆ. ವಾ ಓ ಪಾಪ, ಟಿಂಗ್ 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 ಟಿಂಗ್. ಬಿಸಿ ಮಾಡ್ತಾ ಮನಿಗ್ ಬರೋಣ ಗೊಂಬೆ ಬಿಸಿ ಮಾಡ್ತಂತ ನೋಡ್ರಿ ನಮ್ಮ ಓಂಕಾರ ಶ್ರೀ ಹೇಳ್ತಾನ.
ಬಿಸಿ ಮಾಡಿಸ್.
ವಾ ದೊಡ್ಡದೈತ್ ನೋಡಿ ಕರೇನ ಪಾಪ. ಚಿಕ್ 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 ಚಿಕ್. ಎಷ್ಟಲ್ಲ ಇದಕ್ಕ? ಹ್ಮ್ ತಗೋಯಪ್ಪ ತಗೋ. ನಾವು ಶ್ರೀ ಭಾಳ ಖುಷಿ ಅದ. Thank you. Aunty, ಅಲ್ಲ ಅಲ್ಲ, ಪಪ್ಪನ ಕಡೆ ನೋಡ್ಬೇಕು ಆಂಟಿ.
ಇಲ್ಲ ನೋಡಪ್ಪ, ಇಲ್ಲಿ ಇಲ್ಲಿ.
Thank you. ಇನ್ನೊಂದು ಏನಂತಾರಿನಾ? ಸರಿ ಸರಿ ಅಪ್ಪಾಜಿ. ಇದು ಏನಿರ್ಬೋದು? ಬೊಂಬೆ.
ವಾವ್, ಕಣ್ಣು ನೋಡ್ ಪಪ್ಪನ್, ಕಣ್ ಕಣ್ ಅರಿವಿದ್ದಂಗ ಅದಾವ. ಫ್ರೆಂಡ್ಸ್ ನೋಡ್ರಿ, ವಿಡಿಯೋ ನಾನು ಹಿಂದಿನ ವಿಡಿಯೋದೊಳಗ ಎಷ್ಟೋ ಸಲ ಹೇಳಿನಿ, ನೀವು ಹುಡುಗರ್ದ ಸೂ ಮಾಡೋ ಸಂಬಂಧ ಅಂತ ಹೇಳ್ಕೇಸಿ ಭಾಳ ಅಂದ್ರೆ ಭಾಳ ಸಲ ಹೇಳ್ಕೊಂಡಿ ನಾನು ವಿಡಿಯೋದೊಳಗೆ, ಎಲ್ಲ ವಿಡಿಯೋದಾಗೂ ಹೇಳ್ಕೊಂಡಿನಿ ಆಲ್ಮೋಸ್ಟ್. ಇವ್ರು ಸೂ ಮಾಡಿದ್ದು ಒಗೆಯೋದು ಈ ಥರ ಪ್ರತಿಯೊಂದನು. ತಡಿಯಪ್ಪಾಜಿ, ಒತ್ಕೊಂಡು ಅಡ್ಡಾಡಿ, ನೀವು ಒತ್ಕೊಂಡು ನೋಡೋಣ, ಒತ್ಕೋ ಅಡ್ಡಾಡಿ. ಭಾಳ ಸಲ ಹೇಳಿದ್ದೆ ನೋಡ್ರಿ. ಹಂಗಾಗಿ ಬಹುಶಃ ಅದಕ್ಕೋಸ್ಕರ ಕಳ್ಸ್ಯಾರಂತ ಅನ್ಕೋತೀನಿ. ಖುಷಿ ಆಯ್ತು ನೋಡ್ರಿ. ಈ ಪ್ಯಾಂಪರ್ಸ್ ಯೂಸ್ ಮಾಡ್ತೀನಿ, ಇದು ನಂಗೆ ಭಾಳ ಹೆಲ್ಪ್ ಆಯ್ತು. ಅದು ನಮ್ಮ ಶ್ರೀಗೆ ಓಂಕಾರ್ಗೆ ಆಡಕ್ಕೆ ಎಷ್ಟು ಹೆಲ್ಪ್ ಆತೋ ಇದನ್ನು ಕೂಡ ಅಷ್ಟೇ ಹೆಲ್ಪ್ ಆಯ್ತು ನೋಡ್ರಿ. ನೋಡ್ತೀನಿ ರೀ ಇವತ್ತು ಯೂಸ್ ಮಾಡಿ ಹೆಂಗ ಏನು ಕರೆನ ರೀ. ನಂಗೆ ನೀವು ಭಾಳ ಹೆಲ್ಪ್ ಅಂದ್ರೆ ಭಾಳ ಅಂದ್ರೆ ಭಾಳ ಬೇಕಾಗಿದ್ದು.
ವಾಷೇಬಲ್ ವಾಷೇಬಲ್.
ತೊಳೆವಿವು. ನಾನು ಕೂಡ ಆನ್ಲೈನ್ದಾಗ ಹುಡ್ಕ್ಯಾಡಿದ್ನಿ, ನೋಡಿದ್ನಿ. ಅಂದ್ರೆ ನಾನು
ಒಳಗೆ ಅದು ಒಳಗೆ ಹಾಕ್ಬೇಕು ಒಳಗೆ.
ಹಿಂಗಿಟ್ಟು ಯೂಸ್ ಮಾಡೋದೇನು ಇದನ್ನ?
ಮ್ಯಾಗ ಇದ್ದಂಗಿಲ್ಲ ಅದು, ಅಲ್ಲೆಲ್ಲ ಸೈಡಿಗೆ ಇರ್ಬೇಕು ಕೊಡು ಒಳಗೆ. ಕಿತ್ತತ್ತಿಲ್ಲ ಅದು.
ಹ್ಮ್ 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 ಒಳಗಾಕದಾನೆ ಇದನ್ನ?
ಹ್ಞೂ.
ವಾರೇವಾ ಶ್ರೀ, ಏನಪ್ಪ ನಿಮ್ಮ ಚಟಿಗಳು. Thank you ರೀ.
ಹೌದು.
ನೀವು ಗೊಂಬೆ ಕಳ್ಸಿದ್ ನನಗೆ ಅಷ್ಟೇನು ಖುಷಿ ಆಗಿಲ್ಲ, ಇದು ಕಳ್ಸಿದ್ದು ಮಾತ್ರ ಭಾಳ ಖುಷಿ ಆಯ್ತು. ಓಪ ಶೀ ಬಂತಲ್ಲ, ಆರ್ಯನು ಕೊಡುಂಬೇಡ, ಆರ್ಯನು ಕೊಡುಂಬೇಡ.
ಹಂಗೆ ಒಳಗೆ ಹಾಕ್ಬೇಕನ ಅದು?
ಓಕೆ,
ಸರಿ, ಒಳಗೆ ಹಾಕ್ಬೇಕನ ಹಂಗೆ?
ಹಾ ಹಿಂಗೊಳಗೆ ಅಷ್ಟಿದ್ದಂಗೆ ಐತಿ, ಹಿಂಗೆ ಹಾಕೋದು. ಎಟ್ಟರ ಸೋಡಿಲ್ ಟೆನ್ಷನ್ ಇಲ್ರಿ ನನಗೆ. ನಂಗೆ ಮಳಿಗಾಲ ಇಲ್ಲಿ ಒಣಕದು ಒಗ್ಯದು ನನಗೆ ಕಷ್ಟ ಆಗಿತ್ರಿ, ಇನ್ನೊಂದು ಮತ್ತೇನಿಲ್ಲ. ಸದ್ಯ ರೀ ಫ್ರೆಂಡ್ಸ್, thank you ನೀವು ಕಳ್ಸಿದ್ದಕ್ಕೆ. ಇದ್ರಕಿನ್ನ ಮುಖ್ಯವಾಗಿ ಒಂದು ಮಾತು ಹೇಳ್ತೀನಿ, ನಾಳೆ ನಾಡ್ದ 2 ದಿನದಾಗ ಎಲ್ಲ ಅಷ್ಟೇ ಸ್ವಚ್ಛ ತೊಳೆದಾಕ್ತೀನಿ. ಒಟ್ಟ ಶೂದು ವಾಸನೆನೇ ಇರಂಗಿಲ್ರಿ. ಇವತ್ತು ಸಂಜಿಕ, ಇವತ್ತು ರಾತ್ರಿ ಮಲ್ಕೊಂಡಿದ್ವಲ್ಲ, ಕರೆಂಟ್ ಹೋಗಿದ್ವಿ ರೀ 3 ಗಂಟೆ ಸುಮಾರಿಗೆ.
ಎಷ್ಟು ಕಳ್ಸ್ಯಾರ?
ಒಂದು ಪ್ಯಾಕ್ನಾಗ 1 2 4 ಅದ, 4 ತಮ್ಮದಂತ
ನಾಲ್ಕು ಅದ, ನಾಲ್ಕನು. ಇದು ಎಲ್ಲೊಂದು ಐತಿ. ಏ ಕೊಡು ಅಮ್ಮ, ಕೊಡು. ಹ್ಞೂ.
ಒಂದಕ್ಕೆ ಹಾಕಿನಿ. ಇದು ಇದಕ್ರಿ, ಇದು ಇದಕ್ರಿ, ಇದು ಇದಕ್ರಿ. ಕರೆಂಟ್ ಹೋಗಿದ್ದು ನೋಡ್ರಿ, ಫುಲ್ಲು ಬೆವ್ರು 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 ಬೆವಾಕತ್ತೀವಿ. ಹುಡುಗರು ಅಂತ ಕಿರಿಕಿರಿ ಮಾಡಾಕತ್ತಾವು. ಮತ್ತು ಓಂಕಾರ ಮಲಗಿಸಿದ್ನಿ, ಹೆಂಗಾರ ಮಾಡಿ ಸಿರಿಗೆ ಮಲಗಿಸಿದ್ನಿ. ಫುಲ್ಲು ಲೈಟ್ ಇಲ್ಲ ಏನಿಲ್ಲ, ವಾಸನಿ ಬರೇ ಶೂದ ವಾಸನಿ ರೀ, ಗಮ್ಮನಂಗ ರೂಮಿನ ತುಂಬ ಸಿಡ್ದಂಗ ಅನ್ಬಿಟ್ಟೈತಿ ನನಗಾರ. Thank you ರೀ, ಯಾರು ನನ್ನ ಮಕ್ಳಿಗೆ ಇವೆಲ್ಲ ಕಳ್ಸಿದ್ರಿ ಎಲ್ಲರಿಗೂ thank you. ನೀವು ಹೆಸರು ಹೇಳ್ಕೋಬೇಡ ಅಂತ ಹೇಳಿರಿ, ಆದ್ರೂ ಕೂಡ ಹೇಳ್ತೀನಿ. ಇದು ಬಂದಿದ್ದು ಹುಬ್ಳಿಲಿಂತ ರೀ, ಅವ್ರ ಹೆಸರು ಹೇಳ್ಬೇಡ ಅಂತ ಹೇಳ್ಯಾರ, ಹೇಳಂಗಿಲ್ಲ. ಬಂದಿರೋದು ಹುಬ್ಳಿಲಿಂತ ನೋಡ್ರಿ. Thank you.
ನಾವು ಜಸ್ಟ್ ದವಾಖಾನಿಗೆ ಹೋಗಿ ಬಂದ್ವಿ. ನಾವು ಹೋಗಿ ಬರಕಿನ ಮುಂಚೆಕಿನ ಬಂದಿದ್ವಂತೀವು. ಅವ್ರು ಫೋನ್ ಮಾಡೇ ಮಾಡಿದ್ರು ನಮ್ಗೆ. ಅದು ಓಮಗ್ ಗೊಂಬೆ ಕೊಡು. ಸರಿ, ಓಮಗೊಂದು ಕೊಡು ಗೊಂಬೆ ಓಮಗ. ಏ ಓಮ್, ಗೊಂಬೆ ತಗೋ ಅಪ್ಪಾಜಿ.
ಅಯ್ಯೋ, ಕೆಡಿದ.
ಇವು ಟೀ ಶರ್ಟ್ ರೀ. ಇವು ಮುಂಜಾನೆ ಬಂದವು. ಇವು ನಾ ಸ್ವತಃ ಆರ್ಡರ್ ಮಾಡಿದ್ದು ರೀ ಇವು. ಚಲೋ ಅದಾವ್ರಿ ಇವಲ್ಲ. ಇವು ನಾ ಸ್ವತಃ ಆರ್ಡರ್ ಮಾಡಿದ್ದು ರೀ ನನ್ನ ಮಕ್ಳಿಗೆ ಅಂತೇಳಿ, ಓಂಕಾರಗ ಮತ್ತು ಶ್ರೀಗೆ.
ಏನ Like our product, please share the friend.
ಚಂದ ಅದಾವಲ್ಲ ಮೂರು ಹಿಡಿ.
ಮೂರನು?
ಹಾಂ.
ಎಷ್ಟು ಮಾಡಿದ್ದಿ?
ಮೂರು.
ಹ್ಞೂ.
ಇವನ್ನ ಆನ್ಲೈನ್ದಾಗ ಆರ್ಡರ್ ಮಾಡಿದ್ಲು ಮೀಶೋದೊಳಗ. ಹಾಗಾಗಿ ನಾನು ಕೂಡ ಆರ್ಡರ್ ಮಾಡಿದ್ನಿ. ಅಕ್ಕಿಂದಂದ್ರ ಅರ್ಬಿ ಬಂದ ಚಂದ ಇಷ್ಟ ಆದವು ಅಂತ ಹೇಳಿ ಇವು ತಗೊಂಡೆ ನಾನು. ಚಲೋ ಅದಾವ ನೋಡ್ರಿ ಮೂರು. ಇಲ್ಲ ಏನ ಅಲ್ಲಿ ಹೋದ ನೀವು ಓದಿಲ್ಲ. ಕಲರ್ ಐತ್ರಿ ಇದು, ಒಂದ್ ಕಲರ್ ಐತಿ. ನಿಮ್ಗೆ ಇದ್ರೊಳಗೆ ಯಾವ ಕಲರ್ ಇಷ್ಟ ಅದು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಮೂರು ಕಲರ್ ಚಂದ. ನಮ್ಮ ಓಂಕಾರಾಗ ಚಂದ ಅನಸ್ತು ಅಂತ ಅನ್ಕೋತೀನಿ. ಸದ್ಯಕ್ಕ ಇವು ನಾನು ಆರ್ಡರ್ ಮಾಡಿದ್ದು ಮುಂಚೆ ಬಂದಿದ್ದು. ಇದ್ರ ಮ್ಯಾಗ ಡೇಟು ಕೂಡ ಐತಿ ನೋಡ್ರಿ. ಅವು ಏನೈತಿ, ಈಗ ಜಸ್ಟ್ ನಾವು ಅಲ್ಲಿದ್ವಿ, ಅವ್ರು ಭಾಳ ತೆಗಿತಂದ ಅರ್ಧ ತಾಸರ ನಿಂತಾರ ಅನ್ಸುತ್ತ. ಮತ್ತೆ ಬೇರೆ ಕಡೆ ಎಲ್ಲಾದ್ರೂ ಹೋಗೋದಿತ್ತಂದ್ರೆ ಹೋಗ್ರಿ ಅಂದ್ವಿ. ಅವ್ರು ಹೋಗ್ಲಿಲ್ಲ. OTP ಒಂದು ನಮಗೆ ಇದು ಮಾಡೋದಿತ್ತಲ್ಲ, ತಗೊಳ್ಳೋರು ಯಾರು ಇದ್ದಿಲ್ಲ, ರಚಿತಾನು ಇದ್ದಿಲ್ಲ. ಹಂಗಾಗಿ ನಾವೇ ತಗೊಂಡ್ವಿ. ಹುಬ್ಳಿ ಸಿಸ್ಟರ್ ಅವರೇ, ನಿಮ್ಗೆ thank you ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಭಾಳ ಖುಷಿ ಆಯ್ತು. ಒಂದ್ ವರ್ಷದೊಳಗ ಯಾರು ನಂಗೆ ಬೇರೆದವ್ರು ಅಂತ ಹೇಳಿ ಕೊಟ್ಟಿದ್ದ ಇದ್ದಿಲ್ಲ. ನೀವು ನನ್ಗೆ ಕೊಟ್ರಿ, ಭಾಳ ಖುಷಿ ಆಯ್ತು. ಗೊಂಬೆಕಿನ ಜಾಸ್ತಿ ನಂಗೆ ಪ್ಯಾಂಪರ್ಸ್ ಇಂದ ಇಷ್ಟ ಆಯ್ತು ನೋಡ್ರಿ. ಕಾಂಟ್ಯಾಕ್ಟ್ದಾಗು ಕೂಡ ಅದಾರ ನನಗೆ ಅವ್ರ. ಮುಂಚೆನೆ ಹೇಳಿದ್ರಿ ಈ ತರ ನಾನು ಕಳಿಸ್ತೀನಿ ಅಂತ ಹೇಳಿ. ಆದ್ರ ಇವತ್ತೇ ಬರುತ್ತಾ ಇವಾಗ ನಾ ಆರ್ಡರ್ ಮಾಡೀನಿ ಅಂತ ಹೇಳಿಲ್ಲ ಅವ್ರು. ನಿನ್ನೆ ಕೂಡ ಫೋನ್ದಾಗ ಮಾತಾಡ್ಯಾರ, ಏನೋ ಹೇಳಿದ್ದಿಲ್ಲ ನೋಡ್ರಿ. Thank you. ಇದೊಂದು ನೋಡ್ರಿ ಇನ್ನೊಂದ್ಸಲ ನಮ್ಮ ಓಂಕಾರಿಗ್ರಿ ಇದು. ಓ ಯಾರಿಗಿದು? ಚಂದ ಐತೆ. ಯಾರಿಗಿದು? ಓ ಮುಗಿಲ್ಲ. ಓ ಇಲ್ಲ.
ಒಮಗಲ್ಲ, ಮತ್ತೆ ಯಾರಿಗೆ ಅಪ್ಪಾಜಿ?
ಓಂಕಾರ ತಗೊಳ್ಳಿ.
ಅಪ್ಪಾಜಿ.
ಏ ಓಂ.
ಶ್ರೀ.
ಓಂ.
ಯಾರಿಗದು? ನನಗದು.
ಹತ್ಕೊಂಡ್ ಅಡ್ಡಾಡ್. ಮುಖ ಅದ್ರ ಮ್ಯಾಗ ಏನಾಗಲ್ಲ ಮುಖ ಒಲ್ಲ ಅಂತ ಇಸಿ ಮಾಡತ್ತೆ.
ನಾ ಮುಕ್ಕೋತೀನಿ, ನೀವು ಇಬ್ರು ಮುಕ್ಕೋಬೇಡ, ನಾ ಮುಕ್ಕೋತೀನಿ ಅಂತ. ಕಾಲುಪ್ಪ ಒಮ್ಮಣ್ಣ ತೈ ಪಾಪನ್ ಕಾಲ್ ನೋಡು ತೈ. A B E V and the bus shining ding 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 ding. ತಗೋ, ಒತ್ಕೊ ಒತ್ಕೊಂಡ್ ಅಡ್ಡಾಡು ಪಾಪನ್. ಇಸಿ ಮಾಡೈತಿ, ಇಸಿ ಮಾಡೈತಿ ಒಟ್ಟ. ಮುಖೋ ಮುಖೋ ಸೋಜ ಇಧರ್ ಸೋಜ ಸೋಜ ಏ छोड़ के ಸೋಜ. ನಗ್ತಾನ ನಮ್ಮ ಓಂಕಾರ, ನಗ್ತಾನ. ಇಷ್ಟ ಆಯ್ತಾ? Thank you. ಇನ್ನೊಂದ್ಸಲ ಹೇಳ್ಬಿಡು, thank you, thank you. ಏ ಚೂಟ್ ಬರ್ರಪ್ಪ. ಇವ್ರು ಹಿಂಗ ಜಗಳಕತ್ರ ನಾವು ಇನ್ನೊಂದು ಆರ್ಡರ್ ಮಾಡ್ಬೇಕಾಗತ್ತೆ ನೋಡ್ರಿ. ಓಂಕಾರಗೊಂದು ಶ್ರೀಗೊಂದು ಆಗುತ್ತೆ. Thank you, ನಮಸ್ತೆ, bye. Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ಲಾಗ್ದಾಗ ಏನೆಲ್ಲ ಇರುತ್ತಾ ಅಂತೇಳಿ ನೋಡ್ಕೊಂಬರೋಣ ಅಂತ. ಎಲ್ಲದಕ್ಕಿಂತ ಮೊದಲಾಗಿ ಹೇಳಕತ್ತಿದ್ದೇನಪ್ಪ ಅಂತಂದ್ರ, ಗೋವಾದಾಗ ಅಷ್ಟೇ ಅಲ್ಲ, ಊರ್ ಕಡೆನೂ ಮಳೆ ಹತ್ತೈತಂತ. ಮಮ್ಮಿಯರಿಗೆ ಅಕ್ಕರಿಗೆ ಫೋನ್ ಮಾಡಿದಾಗ ಅವ್ರು ಅದೇ ಹೇಳ್ತಾರ, ಇಲ್ಲಿನೂ ಮಳೆ ಸಿಕ್ಕಾಪಟ್ಟೆ ಐತವ. ಒಂದೇನಾರ ಸಂಜೆ 7 ಗಂಟೆಗೆ ಹತ್ತಿದ್ದ, ಬೆಳಗ್ಗೆ 6 ಗಂಟೆ ಆದ್ರೂ ಬಿಟ್ಟಿದ್ದೇ ಇಲ್ಲ, ಅಷ್ಟು ಮಳೆ ಬಂದಿತ್ತು ಅಂತೇಳಿ ಹೇಳಿದ್ರು. ನಮ್ಮ ಓಂಕಾರ ಒಳಗೆ ಹೋದ ನೋಡ್ರಿ, ಸೀದಾ ಬಾತ್ರೂಮ್ಗೆ ಹೋಗ್ತಾನೆ. ಏ ಚೋಡ ಚೋಡ ಸರಕದ ಸರಕ್ ಚೋಡ್ ನೋಡ್ರಿ, ಎಲ್ಲ ನೀರ್ ಚೆಲ್ಲನ್ರಿ ಇಲ್ಲಿ. ಕಿಚಿ ಪಿಚ್ಚಿ ಕಿಚ್ಚಿ ಪಿಚ್ಚಿ ಕಿಚ್ಚಿ ಪಿಚ್ಚಿ ಜೀವ ಬ್ಯಾಸರಾಗಿ ಹೋಗ್ತೈತ್ ನೋಡ್ರಿ ನನಗೆ ಸದ್ದ. ನಡಿ ನಡಿ, ಎಷ್ಟಂತ ಮಾಡತ್ರಿ ಮನುಷ್ಯ. ಬಾ ಬಾ ಬಾ, ಇಂಥ ಮಕ್ಳಿದ್ರಿ ಏನ್ ಕೇಳಿರಿ ಅದ್ರೊಳಗ. ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಕುಂದ್ರಿ ಸುಮ್ಮ. ಹೇ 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 ಹೇ, ನೀರೇನ್ ಸುದ್ದಪ್ಪ ನಗ್ತೀರಿ ಚಂದ. ಅದ್ರೊಳಗ್ರಿ ಕರೆಂಟ್ ತೆಗ್ದಿದ್ರು, ಅಲ್ಲೆಲ್ಲ ಒಂದ್ ಏನೋ ಗಿಡ ಏನೋ ಆಗಿತ್ತಂತ, ಹಂಗಾಗಿ ಕರೆಂಟ್ ತೆಗ್ದಾರ್ರಿ. ಕರೆಂಟ್ ತೆಗ್ದಾಗಿನ ಸುಟ್ಟು ಫ್ರಿಜ್ ಬಂದೇ ಇತ್ತು, ಮತ್ತ ಐಸದು ಕರಗಿತ್ತು. ಮತ್ ನಾನು ಒಂದಿಷ್ಟು ಬಂದ್ ಮಾಡಿದ್ರ ಆಯ್ತು ಅನ್ಕೊಂಡು ಹೆಚ್ಚಿಗೆ ಬಂದ್ ಮಾಡಿದ್ನಿ. ಲೈಟ್ ಬಂದ್ರು ಆನ್ ಮಾಡ್ಲಿಲ್ಲ ಫ್ರಿಜ್. ಅದ್ ಏನಾಗ್ಬಿಟ್ಟೈತಂದ್ರ ಈಗ ಬೇಕಂತಾನೆ ಬಂದ್ ಮಾಡಿದ್ದೆ ರೀ ನಾನೇ. ಸಿಕ್ಕಾಪಟ್ಟೆ ಐಸ್ರಿ. ನಂದು ಮುಂಚೆಗಿನ ಫ್ರಿಜ್ ನೋಡಿದ್ರಲ್ಲ ನೀವು, ಅಷ್ಟು ದೊಡ್ಡದಿತ್ತು, ಒಟ್ಟ ಐಸ್ ಹಾಕಿದ್ದಿಲ್ರಿಪ್ಪ ಅದ್ರೊಳಗ. ನಾನಾಗ್ಲಿ ಐಸ್ ಆಗ್ಲಿ ಅಂತ ಇಟ್ಟಿದ್ರೆ ಅಷ್ಟೇ ಐಸ್ ಆಗೋದು, ಇಲ್ಲ ಅಂದ್ರೆ ಒಟ್ಟ ಐಸ್ ಹಾಕಿದ್ದಿಲ್ಲ. ಇದು ಇಲ್ರಿ, ಇದು ಮ್ಯಾಗೂ ಐಸ್, ಒಳಗೂ ಐಸ್, ಅದು ಐಸ್ ಆಗು ಕೆಳಗುನು ಐಸ್. ಹಂಗಾಗಿ ಲೋ ಟೆಂಪ್ರೇಚರ್ ಇಟ್ನಿ ಅಂತಂದ್ರ ನೀರ್ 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 ಬೀಳುತ್ತ. ಟೆಂಪ್ರೇಚರ್ ಜಾಸ್ತಿ ಇಟ್ನಂದ್ರ ಅದು ಫ್ರಿಜ್ಜಿಂದ ಇದನ್ನ ತೆಗಂಗಿಲ್ರಿ ಮ್ಯಾಲಿದು. ತೆಗದ ನಮ್ಮ ಮನೆಯವ್ರ ನಿನ್ನ ಅದನ್ನ ತೆಗದ್ರ ಪಟಕ್ ಅಂತೇಳಿ ತೆಗೇನ ಅದು ಐಸ್ನ ಆಗಿ ಹಿಡ್ಕೊಂಡಿತ್ತೋ ಏನೋ ಗೊತ್ತಾಗ್ಲಿಲ್ಲ, ಸ್ವಲ್ಪ ಸಿಳ್ದಂಗ ಆಗ್ಬಿಡ್ತ್ರಿ ಅದು. ನೋಡ್ರಿ, ಇಲ್ಲಿ ಜರಾ ಸೀಳ್ದಂಗ ಆಗೈತ್ರಿ ಇಲ್ಲಿ. ಈಗ ಏನ್ ಮಾಡಿನ ಅಂದ್ರ ಫ್ರಿಜ್ ಬಂದ್ ಮಾಡಿದ್ದೆ ನೋಡ್ರಿ. ಬಂದ್ ಮಾಡ್ಕೇಸಿ ಎಲ್ಲ ಚಾಕು ತಗೊಂಡ್ ನೀಟಾಗ ಅದು ಬಾಳ ಇತ್ರಿ ಅದು, ಬರೇ ಇಲ್ಲಿ ಅಷ್ಟೇ ನೀರು ಬಿಟ್ಟು ಸಡ್ಲಾಗಿತ್ರಿ ಎಲ್ಲ ಐಸ್ ಅದು. ಇಲ್ಲಿ ನೋಡ್ರಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇದೆಲ್ಲ ಹಿಂಗ್ ಬಿಟ್ಟಂಗ ಆಗಿತ್ತಲ್ರಿ. ಚಾಕು ತಗೊಂಡು ಕೆಬ್ರಿ ನೋಡ್ರಿ ಎಲ್ಲ ಇಷ್ಟು ಕೆಬ್ರಿನಿ. ಇಲ್ಲಿನ ತಳಗುನ ಆಗಿತ್ತ. ಸರಿ ಸರಿ, ಹಿಂದಕ್ ಸರಿ. ಅದೀಗ ನೀರ್ ನೀರ್ ಬೀಳುತ್ತಾ ಮಾಡಿದ್ರಾತ್ರಿ ಮತ್ತೆ ಯಾವಾಗಾರ ಒಂದ್ ಸ್ವಲ್ಪ ಒಮ್ಮೆ ಸ್ವಚ್ಛ. ಓಂಕಾರ ಸರಿ, ಓಂ ಫ್ರಿಜ್ ಸ್ವಚ್ಛ ಮಾಡ್ಬೇಕ್ರಿ, ಎಲ್ಲ ನೀರ್ ಬಿದ್ದು ಹೊಲಸದಂಗ ಆಗೈತಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಈ ತರ ಐಸ್ ಹಿಂಗ ಒಮ್ಮೆ ಇದನ್ನ ಹಾಕಿ ತೆಗೆದ್ಬಿಟ್ನಿ. ಆಹಾ, ಉದುರು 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 ಆಗ್ಬಿಟ್ಟೈತ್ರಿ ಅದು ಐಸ್. ಕಟ್ಟಿದ್ರಾಗ ಉಂಡೆ ಹಾಕತ್. ಇದನ್ನ ಕಲರ್ ಕಲರ್ ಹಾಕಿ ಗೋಲಾ ಮಾಡ್ಕೊಡ್ತಾರಲ್ರಿ, ಹಂಗತೆ ಆಗೈತಿ. ಬಾಂಡೆ ಅದಾವ್ರಿ ಸಿಕ್ಕಾಪಟ್ಟೆ, ಬಾಂಡೆ ತಿಕ್ಬೇಕು. ಹಿಂಗಾಗಿ ಫ್ರಿಜ್ಜಿನ ಸಂಬಂಧ ಖರೇನ ಬ್ಯಾಸರದಂಗ ಆಗ್ಬಿಟ್ಟೈತಿ ನನ್ನ. ಮೊದ್ಲಿನ ಫ್ರಿಜ್ ನನ್ ಬಂಗಾರ ಇದ್ದಂಗೆ ಇತ್ರಿ ಅದು. ಅದನ್ನ ಕೊಟ್ಟು ಇವ್ರು ಇದನ್ನ ತೊಗೊಂಬಂದಾರ. ಒಮ್ಮಗೊಂಚೂರು ಸೆರೆಲ್ಯಾಕ್ಸ್ ಮಾಡೀನಿ, ಅವಾಗ ಹಾಕಿ ಮತ್ತ್ ಇದೆಲ್ಲ ಕೆಲಸ ಮಾಡಿ ಸಿಗ್ತೀನಿ. ನಮ್ ಶ್ರೀ ನೋಡ್ರಿ ಒಟ್ಟ ಡಬ್ಬಿ ಈಗ ಇಟ್ಕೊಳ್ಳೋದು, ಅದು ಐಸ್ ತಗೊಳ್ಳೋದು, ಕೈಯಾಗ ಹಿಡಿದು, ಹಂಗಾಗಿ ಮನೆ ತುಂಬಾ ನೀರ್ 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 ಪಿಚಿ ಪಿಚಿ ಆಗಾಕ ಹತ್ಬಿಟ್ಟೈತ್ರಿ. ಅದ್ರೊಳಗ ಈ ಟೈಲ್ಸ್ ಒಳಗ ನೀರ್ ಸಮೇತ ಕಂಡುನು ಕಾಣಂಗಿಲ್ಲ, ಎಲ್ಲಿ ಬಿದ್ದಾವು ಏನ್ ಮಾಡ್ಯಾವ ಅಂತೇಳಿ. ಕಾಲಿಗೆ ಹತ್ತಿದ್ರ ಅಷ್ಟ ಗೊತ್ತಕ್ಕವು. ಇವ್ರುನು ಎಲ್ಲಾರ ನಮ್ಮ ಓಂಕಾರನು ಹುಚ್ಚಿ ಒಯ್ಯೋದೊಂದು, ಇವ ಐಸ್ ತಗೊಂಡ್ ಈ ಸದ್ ಅಡ್ಡಾಡಕ್ ಹೊತ್ತಿದ್ದು ಒಂದು ಸಿಕ್ಕತ್ತೆ ಬ್ಯಾಸ್ರದಂಗ ಆಗ್ತೈತಿ ನಾನು. ಏ ಇಬ್ರು ಬರ್ತೀರಿ ಇಲ್ಲಿಗ ಬಾ, ತಿನ್ಬಾರ್ದ ಶ್ರೀ ಅದನ್ನ. ಅವನು ಹತ್ತನ ಬಾರ ಶ್ರೀ, ತಮ್ಮನು ಹತ್ತನ ಬಾ, ಬರ್ರಿ. ಇಬ್ರಿಗೆ ಎರ್ದಿದ್ದಾರಿ. ನಮ್ಮ ಓಮ್ ಒಂದಿಷ್ಟ ಮುಕ್ಕೊಂಡು ಎದ್ದ, ನಮ್ಮ ಶ್ರೀ ಅಷ್ಟು ಮುಕ್ಕೊಂಡಿಲ್ಲ. ಓಕೆ ರೀ, ಮತ್ತ್ ಸಿಗೋಣಂತ. ಬಟ್ಟಿ ನೋಡ್ರಿ ಇಲ್ಲಿ ಹೆಂಗ್ ಕಿತ್ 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 ಹೋಗ್ದ್ಬಿಟ್ಟ ನಮ್ಮ ಶ್ರೀ. ಒಟ್ಟ ಪುಟ್ಟ್ಯಾನ್ ಬಟ್ಟಿ ಎಲ್ಲ ದಿನಕ್ಕೆ ಒಂದ್ಸಲ ಕೆಡುತ್ತಾರ. ಪುಟ್ಟ್ಯಾನ್ ಬಟ್ಟಿ ಟೆನ್ಷನ್ ಇಲ್ಲ, ನಾ ಒಮ್ಮೆ ಹಾಕ್ಬಿಡ್ತೀನಿ. ಈ ಬಟ್ಟಿದೊಂದು ಟೆನ್ಷನ್ ರೀ ನನಗೆ. ಮಡ್ಚಿಟ್ ಬಟ್ಟಿ ಕಿತ್ನಂದ್ರೆ ಒಳ್ಳೆ ಇಡೋದು. ಕೆರಿ ಬಾಯ್.
ಮಾಡ್ಲೆ ವಿಡಿಯೋ ಮಾಡ್ಲೆ.
ಹೆಂಗ್ಲೇಕ ಇಟ್ಟಿದ್ದು ಕರೆಕ್ಟ್ ಅಲ್ಲ? ಕರೆಕ್ಟ್ ಜಾಗಕ್ಕೆ ಇಟ್ಟೈತಲ್ಲ ಅಣ್ಣ?
ಹಾ, ಇದೆ.
ಹೆಂಗ್ ಮಾಡ್ತಾರ ಗೊತ್ತಿಲ್ರಿ ಒಟ್ಟು.
ಮತ್ ಜಗನೇ ಇಲ್ಲಿ ಅದೇ ಜಾಗ.
ಇಲ್ರಿ.
ಹಾ, ಸ್ವಸ್ತಿ ಕಡೆ.
ಹಂಗಿಲ್ಲ, ನಾವ್ ಒಳ್ಳೇದಲ್ಲ ಪೂಜೆ ಮಾಡೋದಂದೆ.
ಪೂಜೆ.
ನೋಡಣ್ಣ.
ಇಲ್ಲ, ಮಾಡ್ತಾರ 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 ಮಾಡ್ತಾರ.
ಸ್ವಸ್ತಿ ಕಡಗೈತೆ.
ಮಾಡ್ತಾರ.
ಯಾಸ್ ಕಾರ್ಡ್ಗ.
ಅಲ್ಲ, ಹುಡುಗಿ ಕಡೆ ಮಾಡಬೇಕ.
ಏ ನೀ ಮಾಡಕ್ಕೇನು ಒಲೆಕ ಮಾಡಕ್ಕೆ.
ತೆಗೀರಿ ಇಲ್ಲಿ ಸಾಂಗ್ ತೆಗೀರಿ.
ಶಿರಿ ಶಿರಿ ಶಿರಿ.
ಅಪ್ಪು ಸರಿ, ಅಪ್ಪು ಸರಿ.
ಏ ಬಾಪ ಬಾಯ್.
ಅದೊಂದ್ ಪಿಕ್ಚರ್ ಐತ್ಲ, ಜಗ್ಗನ್ ಪಿಕ್ಚರ್, ಫ್ರಿಜ್ ತಂದ್ರ ಫ್ರಿಜ್ ತಂದ್ರ. ಏ ಅಣ್ಣ.
बहुत बार देखो उसको, बहुत खराब उड़ा गिराती है ऐसे ही करके।
ಇಲ್ಲಿ ಇವತ್ತು ನಾನು ಎಲ್ಲ.
ಬಾ ಬಾ ಬಾ. ಅಲ್ಲ, ಈಗ ರಾಟಿ ತಂದಿದ್ರ ಸೆಲೆಬ್ರೇಷನ್ ರಾತ್ರಿ ಎಲ್ಲ ಜಾಗರಣೆ ಅಣ್ಣ, ಡ್ಯಾನ್ಸ್
ತಡಿ ತಡಿ ತಡಿ, ಏ ನೀರ್ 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 ನೀರ್.
ತಗೋರಿ, ನನ್ನ ಕಡೆಯಿಂದ ಹೆಂಡತಿ GIFT ರೀ ಇದು.
ಮಾಡೋದು, ಕುಣಿಯೋದು. ಹೆಂಡ್ತಿಗೇನವ?
ಹೆಂಡತಿ GIFT ರೀ ಇದು.
ಬಾಂಬ್ ಬಾಂಬ್ ಬಟನ್.
ಹೊಸ ಹೊಸ ಕತ್ರಿ.
ವಾವ್, ಬಟೇಪ ನೋಡಿ, ಹಿಂಗಿರ್ಬೇಕು ಗಂಡ ಇದ್ರ. ನಿಮ್ಮಣ್ಣನ ಅದ ನೋಡ್, ನಮ್ಮಣ್ಣ ನಿಮ್ಮಣ್ಣ ನೋಡ.
ನಾ ಅದಕ್ಕ ಏನು ಉಸುಲ್ ಬಿಡಲ್ಲ ನಿಮ್ಮ ಅಣ್ಣನ ಕಡೆ ಉಸುಲ್ ಬಿಟ್ನ ಅಂದ್ರೆ ನಾವು
ದಾರ ಅಲ್ಲೋಡಲ್ಲಿ ಸಟ್ಟನ ಆತ್.
ತಡಿ ತಡಿ ಸಿರಿ, ಪೂಜೆ ಮಾಡ.
ನಾಳೆ ನಾನು ಟಾಪ್ ಹಿಡ್ಕೊಳವ ರಚಿತ.
ತಡಿ ಸಿರಿ.
ನಂಗ
कुकुम टाकले हो का सगळंच?
ನಾ
इथे बघ खालती, इथे बघ वरती.
ಶ್ರೀನಿ, ಈ ಕಡೆ ಬಾ ಶ್ರೀ. ಏ ಹಿಡ್ಕೋಪ, ಶ್ರೀನಿ ಹಿಡ್ಕೊ.
ಸ್ಟ್ಯಾಂಡರ್ಡ್ ಕತ್ರಿ ತಂದೇನಿ, ಸಂಭಾಳಿಸಿ
ಏ ಸರಿ ಬಾಯ್ಲೆ.
ಶ್ರೀನಿ ಹಿಡ್ಕೊ.
ನೋಡಿದ್ರು ತಗೋ.
ಈ ಸದ್ಯಕ್ಕೆ ಇಡ್ಬೇಡ ತಡಿ.
ಇಲ್ಲ, ಪೂಜೆ ಮಾಡ್ಬಿಡ್ರಿ.
ಇಷ್ಟು ಹುಡುಗರದ ಮತ್ತೆ ಬಿದ್ರೆ ಪಾಯಿಂಟ್ ಹೋಗ್ಬಿಡ್ತಾವ ಅವು.
ನಾ ದೀಪ ಬರ್ಡೇ ತೋಡು ಮಸ್ತ್.
ಹಾ, ಜೆ ಜೆ ಮಾತೆ. ಹಾ,
ಬರ್ಡೇಗೊಂದು ದೊಡ್ಡ
ದೀಪಾವಳಿ ದೀಪಾವಳಿ ಮುಂಚೆನ ಪಟಾಕ್ಷಿ ಹೊಡೆದು
ಸಣ್ಣ ದಿವಸ ಸಂತಾಲ ಹೋಗ್ತಾವ
ಹಿಂಗ
ಮುಗಿಸ್ತಾರೆ.
ಶ್ರೀ.
ನಾ ಹೇಳಿದ್ನಿಲ್ಲಪ್ಪ, ಕರ್ಕೊ ಒಂದ್ ದೀಪ ಐತಿ.
ನಿಂದ್ರಲ್ಲ ಏನವ ಬಾಯ್.
ಕುಂದ್ರಿಸಿ ಬಿಡೋದ್ರಿ ಪಟಾಕಿ ಹೊಡೆದು. ನಾ ಅವತ್ತ ತರ್ತಿದ್ನಲ್ಲಿ.
ಎಷ್ಟ್ ಬಿತ್ತಣ್ಣ?
ಅವತ್ತ ದರ್ದಿದ್ದ ಕ್ಯಾಂಟೀನ್.
ಎಷ್ಟ್ ಬಿತ್ತು?
ಕ್ಯಾಂಟೀನ್ದಾಗ ನೋಡಿ, ಕ್ಯಾಂಟೀನ್.
12,800. 800.
12,800. 13,000ಕ್ಕೆ ಬಂತಲ್ಲ.
ಒಂದ ನಿಮಿಷ ತಡಿ, ಒಂದ ನಿಮಿಷ ತಡಿ.
15, ಮೊನ್ನೆ ನೋಡಿದ್ದು 15,000 ಹೇಳಿದ್ರಿ ಅವ. 14,000 ಮಟ್ಟ ಕೊಡ್ತೇನೆ ಅಂದಿದ್ದ.
ऐ काढू नको रा.
ಹೇಗರಚ್ಚಿ.
ಹ್ಮ್.
ತಡಿ ಅಪ್ಪಾಜಿ.
ಇಲ್ಲ, ಚಲೋ ಆತ.
ಸೋನಿಗ.
ಅದು ಚುಂಜಿದ ಸ್ವಲ್ಪ ಹುಷಾರು ನೋಡ್ರಿ, ಭಾಳ ಡೇಂಜರ್ ಐತೆ.
ಲೇ, ಸಣ್ಣಾಗ ಏನು ಕಲಿತ್ ಬಿಡ್ಲೆ ನೀನು.
ಆ ನೀನ ಕಲ್ಸಿದ್ರೆ ಈಗಿಂದ ಹಳು.
ಸಣ್ಣಾಗ ಕಲ್ತ್ ಬಿಡಿ ಇನ್ನ. ನಾನೇ ಕಲಿಸ್ತೀನಿ.
ಟೀಚರ್.
ಅವ ಕೈಲೇ ಹೊಲ್ಯಾಕ ರೆಡಿ ಆಗಿದ್ದ, ಈಗ ಮಷೀನ ಬಂದದ ಬೇಕಾದಂಗ.
ಸರ್.
ಹುಡುಗರ್ನ ದೊಡ್ಡ ಮಲಗದ್ ನಾ ಕಲಿಸ್ತೇನೆ.
पिल्या.
ಸಾಕು, ಈಗಿನ ಕಾಲ ನಮ್ಮ ನಾವು ಹೊಲ್ಕೊಂಡ್ರೆ ರಗಡ್ರ ಉಳಿತಾಯ ಆತಾವ್.
ಹಾ, ಕರ್.
ಹಾಂ, ಒಳಗೆ ಒಳಗೆ.
जा.
तिघे होत्यात ग.
पाच जण होतात का बाय जा.
सोनी, तुझं झालं ते दुकानात जाऊन ये जा जा.
सरू, मेरी 10 साल की ड्रीम है यार. तू कर ना वो लेके करेंगे.
सोनी.
ಆ ಕಡೆ ಹೋಗ್.
ಹಲ್ಲಲ್ಲ ಪಲ್ಲಲ್ಲ.
ಕುಂದ್ರು. ಗಳ ಗಳ ನುಂಗದ್ಕ ಮತ್ತೇನ್?
ಬಾಯ್ ಕುರ್ವ, ಇಲ್ಲಿ ಕುಂದ್ರ ಬಾಯ್. ಏ ತಮ್ಮ ನೋಡಿ, ತಮ್ಮ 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 ತಿನ್ ಸಕ್ಕರೆ.
ಬಂತಾ? ಈ ಆಟ್ಯಾಗ ಇಬ್ರು ಪಾರ್ಟ್ನರ್ ಅದೀರಿ. ರೊಕ್ಕ ಕೊಡಲ್ಲ. ತಂದಾಳ.
ಟೀಚರ್.
ಆದ್ರ ಇದ್ರೊಳಗೆ ತಂದಾಳ ರಚಿತಾ ರಾಟಿನ. ನಾ ಹೆಂಗಾರ ಮಾಡಿ ಏನಾರ ಒಂದ್ ಸ್ವತಃ ಕಟ್ ಮಾಡಿ ಸ್ವತಃ ಹೊಲ್ಸಕ್ ನಾ ಕಲಿಸ್ತೀನಿ.
Thank you.
ಚಲೋ ಐತಿ. ಇದ್ ನೋಡ್ರಿ, ರಚಿತಾಂದು 10 ವರ್ಷದಿಂದ ಕನಸಂತ. ನಾ ಒಲ್ಯಾಕದೀನಿ, ಕಲ್ತಕದೀನಿ. ನಾನಾದ್ರ ಸೆಕೆಂಡ್ ಹ್ಯಾಂಡ್ ತಗೋಬೇಕಂತ ಮನಸ್ ಮಾಡಿದ್ನಿ. ಆಕಿ ನಾ ತಗೋತೀನಿ ಸರ್, ಹೊಸದೇ ತಗೋತೀನಿ ಅಂತ ಹೇಳಿ.
ಕುಂದ್ರ ಕುಂದ್ರ.
ಗೊತ್ತಿಲ್ಲ, ಆಕಿ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಒಮ್ಮೆ ತಗೊಂಬಂದ ನನ್ನ. ಈ ಸಲ ನಾ ತಗೊಳಲ್ಲ ರಾಟಿ.
ಏ ಸಿರಿ, ಅವ್ ಕೊಡ್ರಿ ತಿನ್ನಾಕ.